Super sir. Final ನೀವು ಕೂಡ ನಾವು ತುಂಬಾ ಹಿಟ್ಗಳು ಕೊಟ್ಟವರು, ಬ್ಯಾಕ್ ಟು ಬ್ಯಾಕ್ ಹಿಟ್ ಕೊಟ್ಟವರು, ಒಳ್ಳೆ ಸಿನಿಮಾ ಕೊಟ್ಟವರು. ನಿಮಗೆ ಯುವ ಎಷ್ಟು ಸ್ಪೆಷಲ್ ಸರ್?
ಸಿನಿಮಾನ, ವ್ಯಕ್ತಿನ?
ಯುವ ಅವ್ರ ವ್ಯಕ್ತಿ special, very special Yuva cinema.
ತುಂಬ ಕ್ರೂಷಿಯಲ್. ಯಾಕಂದರೆ ಇದು
ನಿಮ್ಮ ಮಗುನೇ ಇದು, ನಿಮ್ಮ ಮಗು.
ಹಂಗಲ್ಲ, ನಾನು ತುಂಬ ಅಂದರೆ ಟೆಕ್ನಿಕಲಿ ತುಂಬ ಎಕ್ಸ್ಪ್ಲೋರ್ ಮಾಡಿದ್ದೀನಿ ಸಿನಿಮಾದಲ್ಲಿ. ವಿಜುವಲ್ ಮೇಲೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದೀನಿ. ಕೆಲವು ನಾನು ಹಿಂದೆ ಸಿನಿಮಾಗಳಲ್ಲಿ ಮಾಡಿದಂಥ ಕೆಲವು ಮಿಸ್ಟೇಕ್ಸ್ನ ಇದರಲ್ಲಿ ಮಾಡಿಲ್ಲ. ಒಂದು ಬೇರೆ ಲೆವೆಲ್ ಆಫ್ ಅನಲೈಸೇಷನಲ್ಲಿ ಮಾಡಿದ್ದೀನಿ. ಅಂದರೆ ಜನ ಒಂದು ಟ್ರೆಂಡ್, ಒಂದು ಯೂತ್, ಆ ಪಲ್ಸ್ಗೆ ಹೋಗಿ ಮಾಡಿದ್ದೀವಿ. ಸೊ ಪ್ರಾಬಬ್ಲಿ ನನಗೊಂದು ಹೊಸ ರೀತಿ ಸಿನಿಮಾ ಇದು. ನನಗೆ ತುಂಬ ಎಕ್ಸೈಟ್ಮೆಂಟ್ ಇದೆ. ಕ್ರಾಫ್ಟ್ ವೈಸು ಹಿಂದಿನ 4 ಸಿನಿಮಾಕ್ಕಿಂತ ಈ ಸಿನಿಮಾ ಬೆಟರ್ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ ಇದೆ. ಸೊ ಅದು ನನಗೆ ಖುಷಿ, ಅದು learning. Oh, I am better than, ಈ ವಿಷಯಗಳಲ್ಲಿ ಇಲ್ಲಿ ಬೆಟರ್ ಆಗಿದ್ದೀನಿ, ಈ ವಿಷಯಗಳಲ್ಲಿ ಇಲ್ಲಿ ಬೆಟರ್ ಆಗಿದ್ದೀನಿ ಅಂತ ಅನಿಸುತ್ತೆ. ಕ್ರಾಫ್ಟ್ ವೈಸ್ ನಂಗೆ ಇದು ತುಂಬ ಖುಷಿ ಕೊಟ್ಟಿದೆ. It is the ನಾನು ತುಂಬ ಖುಷಿ ಪಟ್ಟಿರೋ ನನ್ನ ಸಿನಿಮಾಗಳು ಕ್ರಾಫ್ಟ್ ವೈಸ್ ಈ ಸಿನಿಮಾ ನಂಗೆ ತುಂಬ ಖುಷಿ ಕೊಟ್ಟಿದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.